ನಮಸ್ಕಾರ ಸರ್ವಾಂನ ನಮಸ್ಕಾರ. ಇವತ್ತು ಈ ರೋಟರಿ ಕ್ಲಬ್ ವೇಣುಗ್ರಾಮ್ ವತಿಯಿಂದ 25ನೇ ವರ್ಷ ವಾರ್ಷಿಕೋತ್ಸವದ ಅಂಗವಾಗಿ ಮೆಗಾ ಬ್ಲಡ್ ಡೊನೇಷನ್ ಕ್ಯಾಂಪ್ ನಾವು ಆಯೋಜನೆ ಮಾಡಿದ್ದೀವಿ. ಇದೇ 26 ಜನವರಿ 2025ರಂದು ನಮ್ಮ ಗಣರಾಜ್ಯೋತ್ಸವ ದಿನದಂದು ಮಹಾವೀರ್ ಭವನದಲ್ಲಿ ನಮ್ಮೊಂದಿಗೆ ರೆಡ್ ಕ್ರಾಸ್ ಸೊಸೈಟಿ ಬೆಳಗಾಂ ಶಾಖೆ ಅವರು ಕೈಗೂಡಿ, ಅದರ ಜೊತೆ ಸಾಕಷ್ಟು organisation, Constructing Civil Engineers Association, Rotary Club of Belgaum, Rotary Club of Central, South, North, Mid Town, E Club, Elite ಮತ್ತು ದರ್ಪಣ್, ಅದೇ ಥರ the Indian Institute of Architects Belgaum, Inner Wheel Club, Belgaum City and Taluka Photographers Association, Marwadi Yuva Manch, Rajasthani Yuva Sevak Mandal, Karnataka State Police, Indian Chartered Accountant Association, Lingayat Business Forum, Shanti Industries, CREDAI, Jito, Hitech Motors and Automobiles Private Limited. ಈಗಾಗಲೇ ಇವರು ನಮ್ಮ ಜೊತೆ ಸಹಗೂಡಿ ಒಂದು ದೊಡ್ಡವಾದ ಬೃಹತ್ವಾದ ರಕ್ತದಾನ ಶಿಬಿರವನ್ನು ನಾವು ಕೈಗೊಂಡಿದ್ದೀವಿ. ನಾನು ಈ ವರ್ಷದ ಅಧ್ಯಕ್ಷ ರೋಟೇರಿಯನ್ ವಿನಯ್ ಕುಮಾರ್ ಬಾಳಿಕಾಯಿ, ನನ್ನೊಂದಿಗೆ ರೋಟೇರಿಯನ್ ಲತೇಶ್ ಬೋರ್ವಾಲ್ ಸೆಕ್ರೆಟರಿ ಹಾಗೂ ಇವೆಂಟ್ ಮೆಂಟರ್ ಅಂತ ಡಿ.ಬಿ. ಪಾಟೀಲ್ ಮತ್ತು ಇವೆಂಟ್ ಚೇರ್ಮನ್ ಅಂತ ಅಶ್ವಿನಿ ಪಾಟೀಲ್ ಮತ್ತು ಕೇತನ್ ನಂದೇಶ್ವರ್ ಅವರು ಈ ವೇದಿಕೆ ಮೇಲಿದ್ದಾರೆ. ಈ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಕಾರ್ಯವನ್ನು ನಾವು ಸುಮಾರು ಒಂದು 3 ತಿಂಗಳಿಂದ ತಯಾರಿ ನಡೆಸಿದ್ದೇವೆ. ಸುಮಾರು 800ರಿಂದ 1000 ಜನ ಇಲ್ಲಿ ಬರೋದು ನಾವು ಒಂದು ಖಚಿತ ಒಂದು ಅನ್ಕೊಂಡಿದ್ದೇವೆ. ಯಾಕಂದ್ರೆ ಸಾಕಷ್ಟು ಆರ್ಗನೈಸೇಷನ್ ನಮ್ಮ ಜೊತೆ ಕೂಡಿದ್ದಾವೆ. ಈ ಒಂದು blood donation, mega blood donation camp ಅಲ್ಲಿ ನಾವು ಪ್ರಥಮ ಬಾರಿಗೆ ಒಂದು ಹೊಸ ಒಂದು ಪ್ರಯೋಗವನ್ನ, ಪ್ರಯೋಗ ಅನ್ಲಿಕ್ಕಿಲ್ಲ, ಒಂದು ಹೊಸ ಒಂದು ಪ್ರಯಾಸವನ್ನ ಮಾಡ್ತಾ ಇದ್ದೀವಿ. Belgaum Blood Bank, KLE Blood Bank, Mahavir Blood Bank, Civil Hospital Blood Bank, ಅದೇ ತರ ಮಹೇಶ್ ಫೌಂಡೇಶನ್ ಬ್ಲಡ್ ಬ್ಯಾಂಕ್, ಇವರೆಲ್ಲ ನಮ್ಮ ಜೊತೆ ಕೂಡಿದ್ದಾರೆ. ಇವರು ಮತ್ತು ರೆಡ್ ಕ್ರಾಸ್ ಮತ್ತು ರೋಟರಿ ಕ್ಲಬ್ ಆಫ್ ವೇಣುಗ್ರಾಮ್ ಇವರ ವತಿಯಿಂದ ಒಂದು ಡೋನರ್ಗಳಿಗಾಗಿ ನಾವು ಒಂದು ಪಾಸ್ಪೋರ್ಟ್ ಕೊಡ್ತಾ ಇದ್ದೀವಿ. ಸುಮಾರು ಇವತ್ತು ಸಾಯಂಕಾಲವರೆಗೆ ಪಾಸ್ಪೋರ್ಟ್ ರೆಡಿ ಆಗುತ್ತೆ. ಪಾಸ್ಪೋರ್ಟ್ ಅಂದ್ರೆ ಈ ನಮ್ಮ ಯೂಶಲಿ ನಮ್ಮ ಇಂಡಿಯನ್ ಗವರ್ಮೆಂಟ್ ಪಾಸ್ಪೋರ್ಟ್ ಏನಿದೆ ಅಲ್ಲ, ಅದೇ ತರ ಒಂದು ಬ್ಲಡ್ ಡೋನರ್ ಪಾಸ್ಪೋರ್ಟ್ ಅಂತ ಈಗಾಗಲೇ ಇದು ಸಾಕಷ್ಟು ಬೇರೆ ಬೇರೆ ದೇಶಗಳಲ್ಲಿ ಇದೊಂದು ಪ್ರಯಾಸ ಮಾಡಿದ್ದಾರೆ, ಸಕ್ಸಸ್ ಆಗಿದ್ದಾರೆ. ಆ ಒಂದು ಪಾಸ್ಪೋರ್ಟ್ ಅಲ್ಲಿ ಈಗ ಸುಮಾರು ನಾನು ಡೋನರ್ ಆಗಿದ್ದೆ, ನಾನು ಒಂದು 80 ಸಲ ನಾನು ಬ್ಲಡ್ ಕೊಟ್ಟಿದ್ದೀನಿ. ಆ ಒಂದು 80 ಸಲ ನನ್ನ ಕಡೆ ರೆಕಾರ್ಡ್ ಇಲ್ಲ.
ಆ ಒಂದು ರೆಕಾರ್ಡ್ ಇಡ್ಲಿಕ್ಕೆ ಅಥವಾ ನಾವು ಎಲ್ಲಾದ್ರೂ ಹೋದ್ಮೇಲೆ ನಾನು ಡೋನರ್ ಇದೀನಂತ ನಾನು ತೋರಿಸ್ಕೊಡ್ಲಿಕ್ಕೆ ನಾನು ಪಾಸ್ಪೋರ್ಟ್ ಮಾಡ್ತಾ ಇದ್ದೀವಿ. ಆ ಪಾಸ್ಪೋರ್ಟ್ ಅಲ್ಲಿ ಪ್ರತಿ ಸಲ ನಾನು ಡೊನೇಷನ್ ಕೊಟ್ಟ ಕೂಡಲೇ ಒಂದು ಅಲ್ಲಿ ಡೊನೇಷನ್ ತಗೊಂಡಂತ ಬ್ಲಡ್ ಬ್ಯಾಂಕ್ ಒಂದು ಸ್ಟ್ಯಾಂಪ್ ಹಾಕ್ತಾರೆ, ಅಲ್ಲಿ ಡೇಟ್ ಬರೀತಾರೆ. ಸಪೋಸ್ ನನಗೇನಾದ್ರೂ ಎಮರ್ಜೆನ್ಸಿ ಇದ್ರೆ, ನಮ್ಮ ಮನೆಯವ್ರಿಗೆ ಎಮರ್ಜೆನ್ಸಿ ಇದ್ರೆ, ನನ್ನ ಮಿತ್ರರಿಗೆ ಎಮರ್ಜೆನ್ಸಿ ಇದ್ರೆ, ನನ್ನ ಪಾಸ್ಪೋರ್ಟ್ ತೊಗೊಂಡು ಹೋದ್ರೆ ಅವರು ರಿಪ್ಲೇಸ್ಮೆಂಟ್ ಕೊಡ್ತಾರೆ. ಇದೇ ತರ ರೆಡ್ ಕ್ರಾಸ್ ಇರೋದ್ರಿಂದ ದೇಶದ ಮೂಲೆ ಮೂಲೆಗೂ ಅಥವಾ ದೇಶದ ಹೊರಗಡೆನೂ ಆ ಪಾಸ್ಪೋರ್ಟ್ ಒಂದು ವ್ಯಾಲಿಡಿಟಿ ಇರುತ್ತೆ. ಸೊ ಅದಕ್ಕಾಗಿ ಈ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಸುಮಾರು 800 ಪಾಸ್ಪೋರ್ಟ್ಗಳ ಈಗಾಗಲೇ ನಾವು ಪ್ರಿಂಟ್ ಮಾಡಿದ್ದೇವೆ. ಆ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಅಲ್ಲಿ ನಾವು ಎಲ್ಲರಿಗೆ ಯಾರು ಡೋನರ್ ಕೊಡ್ತಾ ಇದ್ದಾರೆ, ಡೊನೇಷನ್ ಮಾಡ್ತಾ ಇದ್ದಾರೆ, ಅವರಿಗೆ ಆ ಪಾಸ್ಪೋರ್ಟ್ ಅನ್ನ ಫ್ರೀ ಆಗಿ ನಾವು ಕೊಡ್ತಾ ಇದ್ದೀವಿ. ಅದಕ್ಕೇನು ಚಾರ್ಜಸ್ ನಾವು ತಗೋತಾ ಇಲ್ಲ. ಯಾರು ಡೊನೇಷನ್ ಮಾಡ್ತಾ ಇದ್ದಾರೆ ಅವರಿಗೆ ಆ ಒಂದು ಪಾಸ್ಪೋರ್ಟ್ ರೋಟರಿ ಹಾಗೂ ರೆಡ್ ಕ್ರಾಸ್ ವತಿಯಿಂದ ನಾವು ಕೊಡ್ತಾ ಇದ್ದೀವಿ. ಅದೇ ದಿವಸ ನಾವು ಪ್ರೆಸ್ ಮತ್ತೆ ಮೀಡಿಯಾದವರಿಗೆ ದಯವಿಟ್ಟು ರಿಕ್ವೆಸ್ಟ್ ಮಾಡ್ತೀವಿ, ತಮ್ಮ ಒಂದು ಸಹಯೋಗ ಬೇಕು. ತಾವೆಲ್ಲರೂ ತಮ್ಮ ಅಸೋಸಿಯೇಷನ್ ಆಗಲಿ, ತಮ್ಮ ಒಂದು ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಇವರಿಗೆ ದಯವಿಟ್ಟು ಒಂದು ಪ್ರೋತ್ಸಾಹನ ಮಾಡಿ ಮತ್ತೆ ಬ್ಲಡ್ ಡೊನೇಷನ್ಗೆ ಬರ್ಬೇಕಂತ ಕೇಳ್ಕೊತೀನಿ. ಧನ್ಯವಾದಗಳು.